ಸಮಾಜ ವಿಜ್ಞಾನ ಭಾಗ ಒಂದರಲ್ಲಿರ್ತಕ್ಕಂಥ ಅಧ್ಯಾಯ 2 ಮಧ್ಯಕಾಲೀನ ಯುರೋಪ್ ಪಾಠದ ಪ್ರಶ್ನೆ ಉತ್ತರಗಳನ್ನು ಇವತ್ತು ನಾವು ಚರ್ಚೆ ಮಾಡಲಿದ್ದೇವೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಮಗೆ ಪ್ರೋತ್ಸಾಹ ನೀಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತೀವಿ. ಈಗ ಅಧ್ಯಾಯ ಸಮಾಜ ವಿಜ್ಞಾನ ಭಾಗ 1ದಲ್ಲಿರ್ತಕ್ಕಂಥ ಮಧ್ಯಕಾಲೀನ ಯುರೋಪಿನ ಪ್ರಶ್ನೆಗಳನ್ನು ನೋಡ್ಕೋತ ಹೋಗೋಣ. ಒಂದನೇದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಪುನರುಜ್ಜೀವನ ಡ್ಯಾಶ್ನಲ್ಲಿ ಆರಂಭವಾಯಿತು. ಪುನರುಜ್ಜೀವನ ಎಲ್ಲಿ ಆರಂಭವಾಯಿತು ಅಂದರೆ ಇಟಲಿಯಲ್ಲಿ ಆರಂಭವಾಯಿತು. ಪುನರುಜ್ಜೀವನ ಕಾಲದ ಪ್ರಸಿದ್ಧ ಚಿತ್ರಕಾರರು ಯಾರು ಯಾರು ಅಂದ್ರೆ ಲಿಯೋನಾರ್ಡೋ ಡಾವಿಂಚಿ ಮತ್ತು ಮೈಕೆಲೆಂಜೋ. ಕೊಲಂಬಸನು ಅಮೆರಿಕ ಮೂಲ ನಿವಾಸಿಗಳನ್ನು ಡ್ಯಾಶ್ ಎಂದು ಕರೆದನು. ರೆಡ್ ಇಂಡಿಯನ್ಸ್ ಎಂದು ಕರೀತಾನ. ಭೂ ಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು. ಭೂ ಪ್ರದಕ್ಷಿಣೆ ಮಾಡಿರ್ತಕ್ಕಂಥ ಮೊದಲ ಹಡಗು ಯಾವುದಂದ್ರೆ ವಿಕ್ಟೋರಿಯಾ. ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿಯನ್ನು ಆರಂಭಿಸಿದವರು ಇಗ್ನೇಷಿಯಸ್ ಲಯೋಲಾ ಅಂತಕ್ಕಂಥವ್ರು. ಈಗ ಒಂದು ಒಂದು ವಾಕ್ಯದಲ್ಲಿ ಅಥವಾ ಒಂದು ಪದದಲ್ಲಿ ಉತ್ತರಿಸ್ತಕ್ಕಂಥ ಕ್ವಶನ್ಗಳನ್ನ ನಾವು ನೋಡಿ ಚರ್ಚೆ ಮಾಡ್ಕೊತ ಹೋಗೋಣ. ಮೊದಲನೇ ಕ್ವಶನ್ ಯಾವುದಂದ್ರೆ ಪುನರುಜ್ಜೀವನದ ಎರಡು ಲಕ್ಷಣಗಳು ಯಾವುವು? ಪುನರುಜ್ಜೀವನದ ಎರಡು ಲಕ್ಷಣಗಳು ಯಾವಂದ್ರೆ ಒಂದು ಮಾನವತಾವಾದಿ, ಇನ್ನೊಂದು ವೈಚಾರಿಕತೆಯಾಗಿರ್ತೈತಿ. ಎರಡನೇ ಕ್ವಶನ್ ಯಾವುದಪ್ಪ ಅಂದ್ರೆ ಒಂದು ಒಂದು ಅಂಕದಲ್ಲಿ ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಹೇಗೆ ಪ್ರೇರಕವಾಯಿತು? ಮುದ್ರಣ ಯಂತ್ರ ಪುನರುಜ್ಜೀವನಕ್ಕೆ ಯಾವ ರೀತಿ ಒಂದು ಪ್ರೇರಣೆಯನ್ನು ನೀಡಿತಂತಕ್ಕಂಥ ಕ್ವಶನನ್ನು ಕೇಳ್ಯಾರು. ಮುದ್ರಣ ಯಂತ್ರದ ಸಹಾಯದಿಂದ ಒಂದು ವರ್ಷಕ್ಕೆ ಪುಸ್ತಕವೊಂದರ 24,000 ಪ್ರತಿ ಮುದ್ರಿಸಿ ಜ್ಞಾನ ಪ್ರಸಾರವನ್ನು ಮಾಡ್ತೈತಿ. ಮುದ್ರಣ ಯಂತ್ರದೊಳಗೆ ಒಂದು ವರ್ಷದೊಳಗೆ 24,000 ಪ್ರತಿಗಳನ್ನು ಮುದ್ರಿಸಿ ಜನರಿಗೆ ಜ್ಞಾನ ಪ್ರಸಾರಕ್ಕಾಗಿ ಹಂಚಿಸ್ತಾರೆ. ಈ ರೀತಿ ಪುನರುಜ್ಜೀವನಕ್ಕೆ ಇದು ಮುದ್ರಣ ಯಂತ್ರ ಕಾರಣವಾಗ್ತೈತಿ. ಪುನರುಜ್ಜೀವನ ಕಾಲದ ಮೂರು ಮಂದಿ ಪ್ರಸಿದ್ಧ ಸಾಹಿತಿಗಳು. ಪುನರುಜ್ಜೀವನದ ಮೂರು ಮಂದಿ ಪ್ರಸಿದ್ಧ ಸಾಹಿತಿಗಳು ಯಾರಂದ್ರೆ ಮೊದಲನೇದಾಗಿ ಬರ್ತಕ್ಕಂಥವ್ರು ಪೆಟ್ರಾರ್ಕ್, ಎರಡನೇದಾಗಿರ್ತಕ್ಕಂಥವ್ರು ಡಾಂಟೆ ಮತ್ತು ಮೂರನೇದವರು ಬೊಕಾಶಿಯೋ ಅಂತ ಬರ್ತಾರೆ. ಈಗ ನಾವು ಇಲ್ಲಿ ಚಿತ್ರದಲ್ಲಿ ವೀಕ್ಷಿಸ್ತಿರ್ತಕ್ಕಂಥವ್ರು ಪೆಟ್ರಾರ್ಕ್ ಆಗಿರ್ತಾರೆ. ವಿಲಿಯಂ ಶೇಕ್ಸ್ಪಿಯರ್ ಯಾರು? ವಿಲಿಯಂ ಶೇಕ್ಸ್ಪಿಯರ್ ಯಾರಂದ್ರೆ ಇವರೊಬ್ಬರ ಖ್ಯಾತ ಇಂಗ್ಲಿಷ್ ನಾಟಕಗಾರರು. ಇವರೊಂದು ರಚಿಸಿರ್ತಕ್ಕಂಥ ಒಂದು ಪ್ರಸಿದ್ಧ ನಾಟಕ ಯಾವುದಂದ್ರೆ ಮ್ಯಾಕ್ಬೆತ್ ಅಂತಕ್ಕಂಥದ್ದು ನಾವು ಕಾಣ್ತೀವಿ. ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು. ಪುನರುಜ್ಜೀವನ ಕಾಲದಲ್ಲಿರ್ತಕ್ಕಂಥ ಇಬ್ಬರು ಖ್ಯಾತ ವಿಜ್ಞಾನಿಗಳು ಯಾರಂದ್ರೆ ಒಬ್ಬರು ಜರ್ಮನಿಯ ಕೆಪ್ಲರ್ ಮತ್ತು ಇನ್ನೊಬ್ಬರು ಇಟ್ಲಿಯ ಗೆಲಿಲಿಯೋ ಆಗಿರ್ತಾರೆ.
ಪ್ರತಿ ಸುಧಾರಣೆ ಎಂದರೇನು? ಪ್ರತಿ ಸುಧಾರಣೆ ಅಂದ್ರೆ ತನ್ನ ಆಂತರಿಕ ಸುಧಾರಣೆಗೆ ಕ್ಯಾಥೋಲಿಕ್ ಚರ್ಚ್ ನಡೆಸಿದ ಪ್ರಯತ್ನಗಳನ್ನು ಪ್ರತಿ ಸುಧಾರಣೆ ಅಂತೇಳಿ ನಾವು ಕರಿತೀವಿ. ಮಾರ್ಕೋ ಪೋಲೋ ಯಾರು? ಮಾರ್ಕೋ ಪೋಲೋ ಯಾರಂದ್ರೆ ಏಷ್ಯಾದ ದೇಶಗಳು ಅಪಾರ ಸಂಪತ್ತಿನಿಂದ ಕೂಡಿವೆ ಅಂತ ಎಂಬ ವರದಿಯನ್ನು ನೀಡಿದಾತನೇ ಮಾರ್ಕೋಪೋಲೋ. ಮಾರ್ಕೋಪೋಲೋ ಅಂತಕ್ಕಂಥವನು ಏಷ್ಯಾದ ದೇಶಗಳಲ್ಲಿ ಅತಿ ಹೆಚ್ಚಿನ ಸಂಪತ್ತೈತೆ ಅಂತ ಮೊಟ್ಟ ಮೊದಲಿಗೆ ವರದಿಯನ್ನು ಮಾಡಿರ್ತಕ್ಕಂಥವನು. ಕೋಪರ್ನಿಕಸನ ಸಂಶೋಧನೆಗಳನ್ನು ತಿಳಿಸಿ. ಕೋಪರ್ನಿಕಸ್ ಮಾಡಿರ್ತಕ್ಕಂಥ ಸಂಶೋಧನೆಗಳು ಯಾವುವು ಅಂತಂದ ತಿಳಿಸ್ಬೇಕಾಗೈತಿ. ಕೋಪರ್ನಿಕಸನು ಏನು ಹೇಳ್ತಾನಂದ್ರೆ ಸೂರ್ಯನ ಸುತ್ತ ತಿರುಗುವ ಹಲವಾರು ಗ್ರಹಗಳಲ್ಲಿ ಭೂಮಿನೂ ಕೂಡ ಒಂದಾಗೈತಿ ಅಂತ ಹೇಳ್ತಾನೆ. ಚರ್ಚಿಸಿರಿ ಅಂತಕ್ಕಂಥ ಒಂದು ಭಾಗವನ್ನು ನಾವು ಇವಾಗ ನೋಡೋಣ. ಇದರಲ್ಲಿ ಮೊದಲನೇ ಕ್ವಶನ್ ಯಾವುದೈತೆ ಅಂದ್ರೆ ಪುನರುಜ್ಜೀವನ ಚಳುವಳಿಯು ಕಲೆ, ಸಾಹಿತ್ಯ ಮತ್ತು ವಿಜ್ಞಾನ ಕ್ಷೇತ್ರಗಳಿಗೆ ನೀಡಿರ್ತಕ್ಕಂಥ ಕೊಡುಗೆಗಳ ಬಗ್ಗೆ ಚರ್ಚಿಸೋಣ. ಮೊದಲೇದು ಕಲೆಗೆ ಪುನರುಜ್ಜೀವನ ಚಳುವಳಿಯು ಕಲೆಗೆ ಯಾವ್ಯಾವ ಕೊಡುಗೆಗಳನ್ನ ಕೊಟ್ಟೈತಪ್ಪ ಅಂದ್ರೆ ಮೊದಲನೇದಾಗಿ ನಾವು ತಗೊಂಡ್ರೆ ಲಿಯೋನಾರ್ಡೋ ಅವರ the last suffer, Mona Lisa ಚಿತ್ರಗಳು. ಇನ್ನು ಎರಡನೇದು ಯಾವುದಂದ್ರೆ ಮೈಕಲ್ ಏಂಜಲೋ ಅವರ ಮೋಸಸ್ ಚಿತ್ರಗಳಾಗಿರ್ತಾವೆ. ಇವೆರಡು ಕಲೆಗೆ ಪುನರುಜ್ಜೀವನ ಚಳುವಳಿಯಲ್ಲಿ ಕಲೆಗಳು ನೀಡಿರ್ತಕ್ಕಂಥ ಕೊಡುಗೆಗಳಾಗಿವೆ. ಇನ್ನು ಸಾಹಿತ್ಯದ ಕೊಡುಗೆಗಳು ಏನದಾವು ಪುನರುಜ್ಜೀವನ ಕಾಲದಲ್ಲಿ ಅಂತ ನೋಡಿದ್ರೆ ಇಟಲಿಯ ಡಾಂಟೆಯವರ the divine comedy, ಬೊಕಾಶಿಯವರ ಡೆಕ್ ಮೆರೆನ್ ಮತ್ತು ಶೇಕ್ಸ್ಪಿಯರ್ ಅವರ ಕಿಂಗ್ ಲಿಯರ್, ಮ್ಯಾಕ್ಬೆತ್ ಅಂತಕ್ಕಂಥ ಎರಡು ನಾಟಕಗಳು ಇವೆರಡು ಇವು ಸಾಹಿತ್ಯಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳಾಗ್ಯವ. ಇನ್ನು ವಿಜ್ಞಾನಕ್ಕೆ ಪುನರುಜ್ಜೀವನದ ಚಳುವಳಿ ವಿಜ್ಞಾನಕ್ಕೆ ಯಾವ್ಯಾವ ಕೊಡುಗೆಗಳನ್ನ ನೀಡಿತು ಅಥವಾ ವಿಜ್ಞಾನದ ಯಾವ್ಯಾವ ಕೊಡುಗೆಗಳು ಪುನರುಜ್ಜೀವನ ಚಳುವಳಿಗೆ ಹಾದಿಯನ್ನು ಮಾಡಿಕೊಡ್ತಂದ್ರೆ ಕೋಪರ್ನಿಕಸ್ ಅವರ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಗೆಲಿಲಿಯೋರು ದೂರದರ್ಶಕವನ್ನು ಕಂಡುಹಿಡಿತಾರೆ. ಮೂರನೇದಾಗಿ ನ್ಯೂಟನ್ನರು ಗುರುತ್ವಾಕರ್ಷಣ ಶಕ್ತಿಯನ್ನು ಕೂಡ ಕಂಡುಹಿಡಿತಾರೆ. ಕೊನೆಯದಾಗಿ ಬರ್ತಕ್ಕಂಥದ್ದು ವಿಲಿಯಂ ಹಾರ್ವೆ ಅವರು ರಕ್ತ ಪರಿಚಲನೆ ಬಿಲುವನ್ನು ನಮಗೇನು ಮಾಡ್ತಾರೋ ಪರಿಚಯಿಸ್ತಾರೆ. ಇವೆಲ್ಲ ಒಂದು ಕಲೆಯ ಕೊಡುಗೆಗಳು ಆಗಿರ್ಬೋದು, ಸಾಹಿತ್ಯ ಅಥವಾ ವಿಜ್ಞಾನದ ಕೊಡುಗೆಗಳು ಪುನರುಜ್ಜೀವನ ಚಳುವಳಿಗೆ ಏನಾಗ್ಯಾವು ನೀಡಿರ್ತಕ್ಕಂಥ ಬಹುಮುಖ್ಯ ಕೊಡುಗೆಗಳಾಗ್ಯಾವು. ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಮಾರ್ಟಿನ್ ಲೂಥರ್ನ ಪಾತ್ರವೇನು? ಧಾರ್ಮಿಕ ಸುಧಾರಣೆ ಮಾಡುವಲ್ಲಿ ಪುನರುಜ್ಜೀವನ ಕಾಲದಲ್ಲಿ ಧಾರ್ಮಿಕ ಸುಧಾರಣೆ ಆಗಬೇಕಾಗಿರ್ತಕ್ಕಂಥ ಒಂದು ಚಳುವಳಿಯಲ್ಲಿ ಯಾವ್ಯಾವ ಒಂದು ಮಾರ್ಟಿನ್ ಲೂಥರ್ ಏನೊಂದು ಮಹತ್ವದ ಪಾತ್ರವನ್ನು ವಹಿಸ್ಯಾನಂದ್ರೆ ಇವನು ಏನು ಹೇಳ್ತಾನೋ, ಪಾದ್ರಿಗಳ ವೈಭವ ಜೀವನವನ್ನು ವಿರೋಧಿಸಿದ. ಒಂದೇದು ಏನು ಮಾಡಿದ ಇವನು, ಪಾದ್ರಿಗಳು ನಡೆಸ್ತಿರ್ತಕ್ಕಂಥ ಜನರಿಂದ ಪಡೆದಿರ್ತಕ್ಕಂಥ ಹಣಗಳಿಂದ ತಮ್ಮ ವೈಭೋಗ ಜೀವನ ನಡೆಸ್ತಿದ್ದ, ಅದನ್ನು ಏನು ಮಾಡಿದ ಇವನು ವಿರೋಧಿಸ್ತಾನ. ಎರಡನೇದು ಏನಂದ್ರೆ ಚರ್ಚ್ಗಳಲ್ಲಿ ನೀಡಿ ಯಾರಾದರೂ ಒಂದು ತಪ್ಪನ್ನು ಮಾಡಿದ್ರಂದ್ರೆ ಅವ್ರಿಗೆ ಪಾಪ ಕ್ಷಮಾಪಣಾ ಪತ್ರವನ್ನು ಪಾದ್ರಿಗಳು ನೀಡ್ರಂದ್ರೆ ಅವ್ರು ಏನು ಮಾಡ್ತಾರೋ ಪಾಪದಿಂದ ಮುಕ್ತಿಯನ್ನು ಹೊಂದ್ತಾರೆ ಅಂತೇಳಿ ಕೊಡ್ತಕ್ಕಂಥ ಆ ಪಾಪ ಕ್ಷಮಾಪಣಾ ಪತ್ರವನ್ನು ಅದು ದೇವರು ಕೊಟ್ಟದ್ದಲ್ಲ, ಅದು ಸುಳ್ಳು ಅಂತೇಳಿ ಅದನ್ನು ಕೂಡ ಏನು ಮಾಡ್ತಾನೋ ವಿರೋಧಿಸ್ತಾನ. ಕೊನೆಗೆ ಏನು ಮಾಡ್ತಾನಂದ್ರೆ ಬೈಬಲನ್ನು ಜನಸಾಮಾನ್ಯರಿಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕಾಗಿ ಜರ್ಮನ್ ಭಾಷೆಗೆ ಭಾಷಾಂತರವನ್ನು ಮಾಡ್ತಾನೆ. ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳನ್ನು ಚರ್ಚಿಸಿ. ಇನ್ನು ಈ ಪುನರುಜ್ಜೀವನ ಚಳುವಳಿಯಲ್ಲಿ ಭೌಗೋಳಿಕ ಅನ್ವೇಷಣೆಗಳ ಯಾವ್ಯಾವ ಪರಿಣಾಮಗಳನ್ನು ಉಂಟು ಮಾಡಿದಪ್ಪ ಅಂದ್ರೆ ವಾಣಿಜ್ಯ ವಿಸ್ತರಣೆ, ಗುಲಾಮರ ವ್ಯಾಪಾರ, ಕ್ರಿಶ್ಚಿಯನ್ ಮಿಷನರಿಗಳು ಮತ್ತು ರಾಜಕೀಯ ಪರಿಣಾಮಗಳನ್ನು ಉಂಟು ಮಾಡ್ತೈತಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು 7ನೇ ತರಗತಿ ಸಮಾಜ ವಿಜ್ಞಾನ ಪಾಠ ಆಗಿರ್ತಕ್ಕಂಥ ಮಧ್ಯಕಾಲೀನ ಯುರೋಪ್ ಅಂತಕ್ಕಂಥ ಒಂದು ಅಧ್ಯಯನವನ್ನು ಚರ್ಚೆ ಮಾಡಿದೆವು. ಇದರಲ್ಲಿ ಎಲ್ಲ ಥರ ಕ್ವಶನ್ಗೆ ಆನ್ಸರ್ಗಳನ್ನ ನಾವೇನು ಮಾಡಿದೆವು, ಚರ್ಚೆ ಮಾಡಿರ್ತೀವಿ. ಇದು ಆದ್ದರಿಂದ ಎಲ್ಲರೂ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮತ್ತು ಬೆಲ್ ಐಕಾನ್ಗಳನ್ನು ಒತ್ತಬೇಕಂತ ಹೇಳಿ ತಮ್ಮಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ವಾಚ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.